140 ಕೋಟಿ ಜನಸಂಖ್ಯೆ ಇರುವ ಈ ಭಾರತ ದೇಶವು ಅಂಬೇಡ್ಕರ್ ಅವರ ಸಂವಿಧಾನದ ಗಣರಾಜ್ಯೋತ್ಸವ ಹಬ್ಬವನ್ನು ನಾವೆಲ್ಲರೂ ಆಚರಣೆ ಮಾಡುತ್ತಿದ್ದೇವೆ. ಇಂದು ಇಡೀ ದೇಶವು ವಂದೇ ಮಾತರಂ ಮತ್ತು ಜನಗಣಮನದಿಂದ ಪ್ರತಿಧ್ವನಿಸುತ್ತದೆ. ಅದು ನಮ್ಮ ದೇಶದ ಮೇಲಿನ ಅಭಿಮಾನದ ಧ್ವನಿ ಎಂದು ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡರು ತಿಳಿಸಿದರು. ಶಿಡ್ಲಘಟ್ಟ ನಗರದ ಚಿಂತಾಮಣಿ ರಸ್ತೆಯಲ್ಲಿನ ಬಿಜೆಪಿ ಸೇವಾ ಸೌಧ ಕಚೇರಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ 76ನೆಯ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಹಾತ್ಮ ಗಾಂಧಿ ಮತ್ತು ಬಿ.ಆರ್. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಧ್ವಜಾರೋಹಣ ನೆರವೇರಿಸಿ ಪುಷ್ಪನಮನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ 2025ರ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಸಿಹಿ ಹಂಚಿದರು. ಸಂದರ್ಭದಲ್ಲಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ಹಿರಿಯ ಮುಖಂಡ ಕಂಬದಳ್ಳಿ ಸುರೇಂದ್ರಗೌಡ, ನಗರ ಘಟಕದ ಅಧ್ಯಕ್ಷ ನರೇಶ್, ನಗರಸಭೆ ಸದಸ್ಯ ನಾರಾಯಣಸ್ವಾಮಿ ಮುಂತಾದ ಬಿಜೆಪಿ ಮುಖಂಡರು ಮತ್ತು ನೂರಾರು ಕಾರ್ಯಕರ್ತರುಗಳು ಹಾಜರಿದ್ದರು.
ನಾವು ವರ್ಷ ಇಡೀ ಎಲ್ಲಾ ಕಾರ್ಯಕ್ರಮದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗ್ತಕ್ಕಂಥ ಏನಿದೆ, ಈ ದಿನ ಭಾರತ್ ಮಾತಾ ತಾಯಿಯ ಒಂದು ಹುಟ್ಟುಹಬ್ಬ ತರನೇ ನಾವು ಆಚರಿಸಬೇಕಾಗಿದ್ದ ದಿನ ಇವತ್ತು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಏನ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಏನಿದೆ, ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ದೇಶ ಆಗಿರ್ತಕ್ಕಂಥ, ಭಾಷೆಗಳಿರ್ತಕ್ಕಂಥ ನಮ್ಮ ದೇಶವನ್ನು ಇವತ್ತು ಈ ಒಂದು ಸಂವಿಧಾನದ ಅಡಿಯಲ್ಲಿ ಇವತ್ತು ಏನು ನಮ್ಮ ದೇಶ ಉಳಿದಿದೆ, ದೇಶ ಬೆಳೀತಾ ಇದೆ. ಹಂಗಾಗಿ ನಾವೆಲ್ಲ ಒಗ್ಗಟ್ಟಿನಲ್ಲಿ ಇವತ್ತು ದೇಶ, ಭಾಷೆ, ನೆಲ, ಜಲ ಉಳಿಸಿ ನಾವೆಲ್ಲ ಇರ್ತಕ್ಕಂಥ ಯುವ ಪೀಳಿಗೆಗೆ ನಾವೆಲ್ಲ ಸಂತೋಷ ಕೊಡ್ತಕ್ಕಂಥ ಇವತ್ತೇನ್ ದಿನ ಇದೆ, ಮನೆ ಮನೆಯಲ್ಲಿ ಆಚರಿಸ್ಬೇಕು. ಈ ಬರ್ತಕ್ಕಂಥ ಯುವ ಪೀಳಿಗೆಗೆ ನಾವೆಲ್ಲ ಹೇಳ್ಬೇಕು, ಈ ಒಂದು ದಿನವನ್ನ ಹಬ್ಬವಾಗಿ ಆಚರಿಸ್ಬೇಕು ಅಂತ ಹೇಳಿ.
ನಮ್ಮ ಮುಖಂಡರ ಸಮ್ಮುಖದಲ್ಲಿ ಈ ವರ್ಷದ 2025 ಕ್ಯಾಲೆಂಡರ್ನ ರಿಲೀಸ್ ಮಾಡಬೇಕು ಅಂತೇಳಿ ರಾಮಚಂದ್ರಣ್ಣವರು ಹೇಳಿರ್ತಾರೆ. ಹಾಗಾಗಿ ಎಲ್ಲ ನಮ್ಮ ಮುಖಂಡರ ಸಮ್ಮುಖದಲ್ಲಿ ಇವತ್ತಿನ ದಿವಸ 2025 ಹೊಸ ವರ್ಷದ ಕ್ಯಾಲೆಂಡರ್ನ ಒಂದು ಅನಾವರಣ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ರಾಮಚಂದ್ರಣ್ಣವರಲ್ಲಿ ಹಾಗೂ ಎಲ್ಲ ನೆರೆದಿರ್ತಕ್ಕಂಥ ಮುಖಂಡರಲ್ಲಿ ಮನವಿ ಮಾಡ್ಕೋತೀವಿ.
ಆಯ್ತಾ? ಕ್ಯಾಲೆಂಡರ್ನ ಇವತ್ತು ಕೊಡ್ಬೇಕಂತ ತೀರ್ಮಾನ ಮಾಡಿ ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಮನೆ ಮನೆ ಕೊಡ್ತಕ್ಕಂಥ ಉದ್ದೇಶದ ಮೇರೆಗೆ ಇವತ್ತು ನಾವು ಕ್ಯಾಲೆಂಡರ್ನ ಕೊಡ್ತಾ ಇದ್ದೀವಿ. ನಮಸ್ಕಾರ.
ಮುಖಂಡರಾದಂತಹ ಸಿಕಲ್ ರಾಮಚಂದ್ರ ಗೌಡರು, ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದಂತಹ ಆನಂದ್ ಗೌಡರು, ನಗರ ಘಟಕದ ಅಧ್ಯಕ್ಷರಾದಂತಹ ನರೇಶ್ ಅವರು ಹಾಗೂ ನಮ್ಮ ಕೌನ್ಸಿಲರ್ ಆದಂತಹ ನಾಯಕ ಸೋಮಣ್ಣವರು ಹಾಗೂ ಇಲ್ಲಿ ಬಂದಿರತಕ್ಕಂತ ಎಲ್ಲ ಮುಖಂಡರುಗಳು ಹಾಗೂ ಮೋರ್ಚಾ ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಸೇರಿ ಇವತ್ತು ಒಂದು ವಿಜೃಂಭಣೆಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀವಿ. ಹಾಗೆ ಒಂದು ಹೊಸ ದಿಗಂತ ಒಂದು ಹೊಸ ವರ್ಷದ ಕ್ಯಾಲೆಂಡರ್ ಸಹ ನಾವು ಇವತ್ತು ಬಿಡುಗಡೆ ಮಾಡಿದ್ದೀವಿ. ಹೀಗಾಗಿ ಎಲ್ಲ ಸಹ ಬಂದು ಇಲ್ಲಿ ಯಶಸ್ವಿ ಮಾಡಿರೋದಕ್ಕೆ.